ಫೇಸ್ಬುಕ್ಕಲ್ಲಿ ಇದು ಲಿಂಕ್ ಕಳಿಸಿ, ವಿಡಿಯೋ ಕಳಿಸಿ, ನಾವಿನ್ನೂ ನೋಡಿಲ್ಲ ಅಂತ ಬರೆದಿರೋ ಜನ ಇದ್ದಾರಲ್ಲ, ಅವರು ಎಷ್ಟು ಮಾನಗೆಟ್ಟಿದ್ದಾರೆ ಮತ್ತು ಸಂವೇದನೆ ಇಲ್ಲದವರಾಗಿದ್ದಾರೆ ಅಂತಂದರೆ ಈ ಪ್ರಕರಣದ ಒಟ್ಟು ಭೀಕರತೆಯಲ್ಲಿ ಅವ್ರದ್ದು ಪಾತ್ರ ಇದೆ. ಕೆಲವರು ಇನ್ನೂ ಅದನ್ನು ತಮಾಷೆ ವಿಚಾರ ಅಂತ ಬರೀತಾ ಇದ್ದಾರೆ. ಇದು ಅಕ್ಷಮ್ಯವಾದ್ದು. ಅಂದರೆ ಇಂಥ ಮನಸ್ಥಿತಿ ಇದು ಕೆಲವು ವ್ಯಕ್ತಿಗಳಿಗೆ ಸೀಮಿತವಾಗಿರೋದಲ್ಲ ಅನ್ನೋದು ಗೊತ್ತಾಗ್ತಾ ಇದೆ. ಅವರೆಲ್ಲರನ್ನೂ ಕರ್ಕೊಂಬಂದು ಕೋರ್ಟಲ್ಲಿ ನಿಲ್ಲಿಸಿ ಕೇಸ್ ಹಾಕೋಕ್ಕಾಗದೇ ಹೋಗ್ಬೋದು. ಈ ಪ್ರಕರಣಕ್ಕೆ ಯಾರು ಕಾರಣ ಆಗಿದ್ದಾರೋ ಅವರು ಶಿಕ್ಷೆಗೆ ಒಳಪಡ್ಬೋದು. ಆದರೆ ಈ ಮನಸ್ಥಿತಿ ಇದೆಯಲ್ಲ, ಇದಕ್ಕೆ ಈ ಸಮಾಜ ಚಿಕಿತ್ಸೆ ಕೊಡಬೇಕು. ನಾವು, ನನ್ನಂಥ ನಿಮ್ಮಂಥ ಇನ್ನೆಷ್ಟೋ ಜನ ಎಲ್ಲ ಸರಿ, ಇದರಲ್ಲಿ ಅವ್ರದ್ದೆಲ್ಲ ಸಮಸ್ಯೆ ಇದೆ, ನಮ್ಮದೇನು ತಪ್ಪಿಲ್ಲ ಅಂತ ಸುಮ್ಮನಿರ್ಬೋದಾದರೆ ಖಂಡಿತ ಇಲ್ಲ. ಅತ್ಯಾಚಾರ, ಲೈಂಗಿಕ ದಾಳಿಗಳು ನಡೆಯೋದಕ್ಕೆ, ಅವು ನಡೆದು ಮಹಿಳೆಯರು, ಸಂತ್ರಸ್ತೆಯರು ಪ್ರತಿಭಟಿಸೋಕೆ ಆಗದೇ ಇರುವಂಥ ಒಂದು ಪರಿಸ್ಥಿತಿ ಇದೆ ಅಂದರೆ ಅದಕ್ಕೆ ಈ ಸಮಾಜದ ಒಳಗಿನ ಮೌಲ್ಯಗಳೇ ಕಾರಣ, ಅದಕ್ಕೆ ನಾವುಗಳು ಕಾರಣ. ಯಾಕೆ ರೇವಣ್ಣ ರಿಪಬ್ಲಿಕ್ನ ಘಾತಕತನ ನಮಗೆ